ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿ ನಂಜನಗೂಡು ವತಿಯಿಂದ ಹೆಗ್ಗಡಹಳ್ಳಿ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಹರತಲೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹರತಲೆ ಚಿಕ್ಕರಂಗನಾಯಕ, ಕ್ಲಸ್ಟರ್ ಸಿಆರ್ಪಿ ಕಿರಣ್ ರಘುಪತಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಬಳಿಕ ಚಿಕ್ಕರಂಗನಾಯಕ ಮಾತನಾಡಿ, ಹೆಗ್ಗಡಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬದ ಕಾರ್ಯಕ್ರಮವನ್ನ ನಮ್ಮ ಗ್ರಾಮದ ಶಾಲೆಯಲ್ಲಿ ಆಯೋಜನೆ ಮಾಡಿರುವುದು ಸ್ವಾಗತಾರ್ಹ. ಆದರೆ ಇಲ್ಲಿ ಯಾರೂ ಪೋಷಕರೇ ಕಾಣದಿರುವುದು ನಿಜಕ್ಕೂ ವಿಷಾದನೀಯ ಎಂದು ವಿಷಾದ ವ್ಯಕ್ತಪಡಿಸಿ, ಈ ಕಲಿಕಾ ಹಬ್ಬ ಕೇವಲ ಶಾಲೆಗೆ ಸೀಮಿತವಾಗದೆ ಇದೊಂದು ಗ್ರಾಮದ ಹಬ್ಬವಾಗಬೇಕು. ಇದರಲ್ಲಿ ಹೆಚ್ಚು ಹೆಚ್ಚು ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನ ತಿಳಿದುಕೊಳ್ಳಬೇಕು ಎಂದು ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಪುಟ್ಟರಾಜು ಮಾತನಾಡಿ, ಕಲಿಕೆಯಲ್ಲಿ ಹಿಂದುಳಿದ ಶಾಲಾ ಮಕ್ಕಳನ್ನ ಈ ಕಲಿಕಾ ಹಬ್ಬದ ಮುಖಾಂತರ ಮುಂಚೂಣಿಗೆ ತಂದು ಅವರ ಪ್ರತಿಭೆಯನ್ನ ಅನಾವರಣ ಮಾಡುವುದೇ ಈ ಕಾರ್ಯಕ್ರಮದ ಉದ್ದೇಶ ಎಂದು ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳಿಗಾಗಿ ಕತೆ ಹೇಳುವುದು, ಚಿತ್ರ ನೋಡಿ ವಿವರಿಸುವುದು, ಗಟ್ಟಿಯಾಗಿ ಓದುವುದು, ಮೆಮೊರಿ ಪರೀಕ್ಷೆ, ಆರೋಗ್ಯ ಮತ್ತು ಪೌಷ್ಟಿಕಾಂಶ, ಸಂತೋಷದಾಯಕ ಗಣಿತ ಸೇರಿದಂತೆ ಪೋಷಕರ ಮತ್ತು ಮಕ್ಕಳ ಸಹ ಸಂಬಂಧ ಎಂಬ 7 ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಮಕ್ಕಳು ಎಲ್ಲ ಸ್ಪರ್ಧೆಗಳಲ್ಲಿ ಖುಷಿ ಖುಷಿಯಿಂದ ಭಾಗವಹಿಸಿ ಶಿಕ್ಷಕ ತೀರ್ಪುಗಾರರ ಮುಂದೆ ತಮ್ಮ ತಮ್ಮ ಪ್ರತಿಭೆ ಹಾಗೂ ಕಲಿಕಾ ಸಾಮರ್ಥ್ಯವನ್ನ ಪ್ರದರ್ಶಿಸಿದರು. ಕಾರ್ಯಕ್ರಮದ ಅಂಗವಾಗಿ ಶಾಲಾ ಆವರಣವನ್ನ ತಳಿರು ತೋರಣ ಹಾಗೂ ಬಣ್ಣ ಬಣ್ಣದ ಬಲೂನ್ಗಳಿಂದ ಅಲಂಕರಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಬಂದ ಅತಿಥಿ ಗಣ್ಯರನ್ನ ಬ್ಯಾಂಡ್ ವಾದನದೊಂದಿಗೆ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರುಗಳು ಸ್ವಾಗತಿಸಿ ಬರಮಾಡಿಕೊಂಡರು.
ಕ್ಲಸ್ಟರ್ ಮಟ್ಟದಲ್ಲಿ ಆಗೋದು ನಮ್ಮೂರ್ಲಾಗಿ ಮಾಡ್ತಕ್ಕಂಥದ್ದು ತುಂಬ ಸಂತೋಷ ತಕ್ಕಂಥ ವಿಚಾರ. ಆದರೆ ಕ್ಲಸ್ಟರ್ ಮಟ್ಟದಲ್ಲಿ ಇನ್ನೊಂದು ನಿರಾಸೆ ಏನಂದರೆ ಪೋಷಕರುಗಳೇ ಬಂದಿಲ್ಲ. ನಾನು ಸಾದಾ ಹೇಳ್ತಿರ್ತೀನಿ, ನಾವು ಯಾರಿಗೆ ಹೇಳ್ಬೇಕು, ಮಕ್ಳಿಗೆ ಹೇಳ್ಬೇಕು, ಶಿಕ್ಷಕರು ಬರ್ತಾರೆ. BO ನಮ್ಮ ಕ್ಲಾಸ್ಮೇಟೇ ಅವರು ಬರಬೇಕಾಗಿತ್ತು. ಅವ್ರು ಯಾವುದೋ ಕಾರ್ಯಕ್ರಮದ ನಿಮಿತ್ತ ಬೇರೆ ಕಡೆ ಹೋಗಿದ್ರಿಂದ ಅವರು ಬರ್ತಾರಿಂದ. ಈ ಕಲಿಕಾ ಹಬ್ಬ ಅನ್ನೋದು ಬರೀ ಸ್ಕೂಲಿಗೆ ಮಾತ್ರ ಅಲ್ಲ, ಇಡೀ ಊರಿಗೇನೆ ಹಬ್ಬದ ವಾತಾವರಣ ಆಗ್ಬೇಕು. ಯಾಕಂದರೆ ಕಲಿಸೋದು ಶಿಕ್ಷಕ ಸಮಾಜದ ಹೆಚ್ಚಿನ ಒಂದು ಭಾಗ ಅಷ್ಟೇ. ಇನ್ನು ಹೆಚ್ಚು 75 ಭಾಗ ಕಲಿಯೋದೇ ಸಮಾಜದಲ್ಲಿ, ಅವು ಸಮುದಾಯದಲ್ಲಿ. ಆ ಸಮುದಾಯ ಏನು ಕೊಡುತ್ತೆ, ನಾವು ಯಾವ ಸಂಸ್ಕೃತಿ ಕಲಿಸ್ತೀವಿ ಮಕ್ಕಳಿಗೆ, ಯಾವ ಥರ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕೂಡ ಮಕ್ಕಳು ಕಲಿಸ್ತಾರೆ. ಇಂಥ ಶಿಕ್ಷಣ ವ್ಯವಸ್ಥೆಯನ್ನು ಕರ್ನಾಟಕದಲ್ಲಿ ಕ್ಲಸ್ಟರ್ಗಳದ್ದು ನಮ್ಮ ಪುಟ್ಟರಾಜವ್ರು ಕೇಳಿದೆ, ನಂಜನಗೂಡು ತಾಲೂಕಲ್ಲಿ ಒಂದು 27-28 ಕ್ಲಸ್ಟರ್ಗಳಿವೆ. ಎಲ್ಲ ಕೂಡ ಈ ಥರ ಹಿಂದುಳಿದ ಮಕ್ಕಳನ್ನ ಕಲಿಕೆದಲ್ಲಿ ಅವ್ರನ್ನ ಹೊರತಂದು ಅದಕ್ಕೋಸ್ಕರ ಈ ಥರ ಸಾಕಷ್ಟು ಸರ್ಕಾರ ಖರ್ಚು ಮಾಡುತ್ತೆ. ನೋಡಿ, ಹಿಂದ ಊಟ ಇರಲಿಲ್ಲ, ಬಟ್ಟೆ ಇರಲಿಲ್ಲ. ನಾವೆಲ್ಲ ಓದ್ಬೇಕಾದ್ರೆ ನಮ್ಗೆ ಯಾವ ಸವಲತ್ತುಗಳಿರಲಿಲ್ಲ. ಅವಾಗ ನಡ್ಕೊಂಡು ಸ್ಕೂಲ್ಗೆ ಹೋಗ್ತಿದ್ವಿ ನಾವು, ಒಳಗೆರೆ ಸ್ಕೂಲು ಅದಕ್ಕೆ ನಡ್ಕೊಂಡು ಹೋಗ್ತಿದ್ವಿ. ಈಗ ಆ ಥರ ಪರಿಸ್ಥಿತಿ ಇಲ್ಲ. ನಡೀಬಾರ್ದು ಅಂತ ಸೈಕಲ್ ಕೊಡ್ತಾರೆ, ಓದಕ್ಕೆ ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ, ಊಟ ಇಲ್ಲ ಬಿಸಿ ಊಟ ಕೊಡ್ತಾರೆ, ಎಲ್ಲನೂ ಕೊಟ್ಟರು. ನಮ್ಮ ಮಕ್ಕಳು ಓದ್ತಾ ಇದೆ ಇಲ್ವಾ ಅಂತ ಪೋಷಕರು ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ ಪೋಷಕರು ಮತ್ತು ಕೈ ತುಂಬ ಸಂಬಳ ಕೊಡ್ತಾರೆ ಶಿಕ್ಷಕರುಗಳು. ಇಷ್ಟೆಲ್ಲ ಕೊಟ್ಟರು ಕೂಡ ಇವತ್ತು ಏನಾಗ್ತಾ ಇದೆ? ಈ ಕಲಿಕಾ ಇದೆಲ್ಲ ಮಾಡ್ತಿರೋದು ಇದಕ್ಕೋಸ್ಕರನೇ. ಹೌದು, ಪ್ರತಿಭೆಗಳನ್ನ ಹೊರತರಬೇಕು. ಎಷ್ಟೋ ಮಕ್ಕಳು ದೊಡ್ಡ ದೊಡ್ಡ ಇಲ್ಲಿರ್ತಕ್ಕಂಥ ಮಕ್ಕಳು ಒಂದೊಂದು ಪ್ರತಿಭೆ, ಯಾರು ಕನಿಷ್ಠರೂ ಅಲ್ಲ ಶ್ರೇಷ್ಠರೂ ಅಲ್ಲ, ಪ್ರತಿಯೊಬ್ಬರಲ್ಲೂ ಕೂಡ ಪ್ರತಿಭೆ ಇದೆ. ಆ ಪ್ರತಿಭೆನ ಹೊರತಕ್ಕಂಥ ಕೆಲಸ ಸಮಾಜದ ಬರೀ ಮೇಷ್ಟ್ರುಗಳದಲ್ಲ, ನಮ್ಮದು ಜವಾಬ್ದಾರಿ. ಸಮುದಾಯ ಅಂದರೆ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಉಪಾಧ್ಯಕ್ಷರುಗಳಾಗಿರ್ಬೋದು, ನಿಮ್ಮ SDMC committee ಇರ್ಬೋದು, ನಾಗರಿಕ ಸಮಾಜದವ್ರದ್ದು ಕೂಡ ಹೊಣೆಗಾರಿಕೆ ಇದೆ. ಸರ್ಕಾರದ ಒಂದು ಭಾಗ ಅಷ್ಟೇ, ಸರ್ಕಾರದ ಹೆಚ್ಚು ಸಂಪೂರ್ಣ ಜವಾಬ್ದಾರಿ ತಗೊಂಡಿರುತ್ತಾ, ಆದ್ರೆ ಅದ್ರ ಕರ್ತವ್ಯ ಅದು ಮಾಡುತ್ತೆ. ಆದರೆ ನಮ್ಗೆ ಯಾರ ಜೀವನ ಹಾಳಾಗುತ್ತೆ, ನಮ್ಮ ಮಕ್ಕಳ ಜೀವನ ಅಂದರೆ ನಾವು ಕೂಡ ಸಮಾಜ ಸಮುದಾಯದವರು ಹೆಚ್ಚಿನ ಒತ್ತು ಕೊಡಬೇಕು.
ವರ್ಷಗಳಿಂದಲೇ ಜಾರಿಗೆ ಬಂತು. ಏನಕ್ಕೆ ಅಂದರೆ ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ಮಕ್ಕಳನ್ನು ಅವರು ಯಾವುದೇ ಭಯ ಭೀತಿ ಇಲ್ಲದೆ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು. ಉದಾಹರಣೆಗೆ ಛದ್ಮವೇಷ ಆಗಿರ್ಬೋದು, ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಚಿತ್ರಕಲೆ. ಯಾಕಂದರೆ ಮಗುವಿನಲ್ಲಿ ಯಾವ ಕಲೆ ಯಾವ ಒಂದು ವಿದ್ಯೆ ಅಡಗಿದೆ ಅಂತ ಹೇಳೋಕ್ಕಾಗಲ್ಲ. ತಮ್ಮದೇ ಆದಂಥ ಒಂದು ಪ್ರತಿಭೆ ಮಕ್ಕಳಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಆ ಮಗು ಬಹಳ ಮುಖ್ಯವಾಗಿ ಕೆಲವು ಮಕ್ಕಳಲ್ಲಿ ಭಯ ವಾತಾವರಣನ ಹೋಗಲಾಡಿಸುವಂಥದ್ದು. ಆ ಭಯವನ್ನು ಹೋಗಲಾಡಿಸಿ ಮಕ್ಕಳು ಸಂಪೂರ್ಣವಾದಂಥ ಕಲಿಕೆಯಲ್ಲಿ ಅವರು ಮುಂದುವರಿಬೇಕನ್ನೋ ಉದ್ದೇಶದಿಂದ ಈ ಒಂದು ಕಲಿಕೆ ಹಬ್ಬವನ್ನು ಜಾರಿಗೆ ತಂದರು. ಹಾಗಾಗಿ ಈ ಒಂದು ನಮ್ಮ ಹರ್ತಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಬಹಳ ಪ್ರಮುಖವಾಗಿ ಮಕ್ಕಳಲ್ಲಿ ವಿಶೇಷವಾದಂತಹ ಪ್ರತಿಭೆ ಹೊರತರಬೇಕು ಅನ್ನೋಂಥದ್ದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ.
ಮಗು ಓದ್ತಾ ಇದೆಯಾ, ಶಾಲೆ ಕರೆಕ್ಟಾಗಿ ಬರ್ತಾ ಇದ್ದಾನ, ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ಪ್ರತಿನಿತ್ಯ ಮಗು ಶಾಲೆ ಬಂದು ಅಟೆಂಡೆನ್ಸಲ್ಲಿ ಈ ತಿಂಗಳು ಎಷ್ಟು ಜನ ಅದೆಲ್ಲ ಖುಷಿ ನಮಗೆ. ಯಾರು ಕರೆದ್ರೂ ಬರಲ್ಲ. ಅದೇ ಇಲ್ಲೇನಾದ್ರು ಕಸ ಆರ್ಸಾಕ್ತೀರಿ ಮಕ್ಕಳ ಕೈಲಿ, ಅದೇ ಕಸ ಆರ್ಸಾಕ್ರಿ, ನೀವೇ ಆರ್ಸಾಕಿ ಸರ್ ಅಂತಾರೆ. ಆ ವಿಷಯಕ್ಕೆ ಬರ್ತಾರೆ ಬೇಕಾರೆ ಎಲ್ಲ ಸೇರ್ಕೋತಾರೆ. ಆಗ ಅದೇ ಕಸ ಆರ್ಸಾಕಿದ್ರಿ ನೀವೇ ತೆಗೆದಾಕಿ. ಮಕ್ಕಳು ಓದ್ತಿದ್ಯಾ, ಬಂದ ಅವನು ಶಾಲೆಗೆ, ಅದ್ರ ಬಗ್ಗೆ ಗಮನನೇ ಇಲ್ಲ. ಅಲ್ಲ, ಅವರ ತೊಂದರೆ ಒಪ್ಕೊಂಡೆ ಆ ರೀತಿ ಇರುತ್ತೆ. ಆದರೆ ಇಂಥದ್ದೇನಾದ್ರೂ ಸೇರಿ ನಮ್ಗಳಿಗೂ ಕೈ ಜೋಡಿಸ್ಬೇಕು, ನಮಗೆ ಪ್ರೋತ್ಸಾಹ ಕೊಡಬೇಕು. ಈಗ ಕಿವಿ ಮಾತನ್ನು ಚಿಕ್ಕರಂಗ ನಾಯಕರು ಹೇಳ್ತಾರೆ, ಇನ್ಮೇಲಾದ್ರು ನಿಮ್ಮಲ್ಲಿ ಬದಲಾವಣೆ ಕಾರಣ, ಒಳ್ಳೆ ಸಂಸ್ಕೃತಿ ಸಂಪ್ರದಾಯವನ್ನು ರೂಢಿಸ್ಕೊಳ್ಳೋಣ ಅಂತ ಹೇಳ್ತಾ ಮುಂದೆ.
ಸಲ್ಮಾನ್ ಮಿಸ್ಸಸ್ಸಾ?
ಹೃತ್ಪೂರ್ವಕವಾದ ಸುಸ್ವಾಗತವನ್ನು.
ವರದಿ ಮೋಹನ್ ಹುಳ್ಳಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.